ಮೇಷರಾಶಿಯಲ್ಲಿ ಜನನವಾಗಿರ್ತಕ್ಕಂತಹ ವ್ಯಕ್ತಿಗಳಿಗೆ ಈ ಒಂದು ವರುಷ ಹೇಳ್ತಕ್ಕಂಥದ್ದು ಅಂತ ಹೇಳಿದರೆ ಯುಗಾದಿಯಿಂದ ಯುಗಾದಿ ಇಪ್ಪತ್ತೈದನೇ ಇಸ್ವಿಯಿಂದ ಇಪ್ಪತ್ತಾರನೇ ಇಸ್ವಿಯ ತನಕದ ಭವಿಷ್ಯವನ್ನು ನೋಡಿದಾಗ ಅವರಿಗೆ ಸಾಡೆ ಸಾತಿನ ಶನಿ ಹೇಳ್ತಕ್ಕಂಥ ತೊಂದರೆ ಹೇಳ್ತಕ್ಕಂಥದ್ದು ಫಲವಾಗಿದ್ದರೂ ಕೂಡ ಅವರಲ್ಲಿ ಯಾವುದೇ ಕುಂದು ಹೇಳ್ತಕ್ಕಂಥದ್ದು ವಿಶೇಷವಾಗಿ ಪ್ರಮಾಣದಲ್ಲಿ ಆಗದೆ ಇರತಕ್ಕಂಥದ್ದು. ಕೆಲವೊಂದು ಸಣ್ಣ ಪುಟ್ಟದಾದಂತಹ ಘಟನೆಯನ್ನು ಹೊರಪಡಿಸಿದರೆ ದೊಡ್ಡದಾಗಿ ಯಾವುದೇ ತೊಂದರೆ ಆಗದೆ ಇರುವಂತಹದ್ದು, ಉದ್ಯೋಗದಲ್ಲಿ ಪ್ರಗತಿ ಹೇಳ್ತಕ್ಕಂಥದ್ದು, ಬದಲಾವಣೆ ಹೇಳ್ತಕ್ಕಂಥದ್ದು, ಕೆಲವರಿಗೆ ಕೆಲಸ ಕಾರ್ಯ ಹೇಳ್ತಕ್ಕಂಥದ್ದೇ ಇರುವುದಿಲ್ಲ, ಅಂಥವರಿಗೆ ಕೆಲಸ ಹೇಳ್ತಕ್ಕಂಥದ್ದು ಆಗ್ತಕ್ಕಂಥದ್ದು. ಹಾಗಾದರೆ ಶನಿ ಹೇಳ್ತಕ್ಕಂಥವನು ಕೆಟ್ಟವನಲ್ವಾ? ನಿಜವಾಗಲೂ ಕೆಟ್ಟವರಿಗೆ ಕೆಟ್ಟವನು, ಒಳ್ಳೆಯವರಿಗೆ ಒಳ್ಳೆಯವನು. ಆದರೆ ಈ ಸತಿಗೆ ಈ ಒಂದು ರಾಶಿಯವರು ಮಾಡಿರ್ತಕ್ಕಂಥ ಕೆಲವೊಂದು ಪುಣ್ಯದ ಕೆಲಸದಿಂದಾಗಿ ಅವರಿಗೆ ಇಂತಹ ಒಂದು ಅದ್ಭುತವಾದಂತಹ ಫಲ ಹೇಳ್ತಕ್ಕಂಥ ಸಿಗ್ತಾ ಇದೆ. ಮತ್ತು ವ್ಯವಹಾರಿಕವಾಗಿಯೂ ಕೂಡ ಇವರು ತುಂಬ ಸಾಲ ಸಂಬಂಧಾದಿಗಳಲ್ಲಿ ಇರ್ತಕ್ಕಂಥವ್ರು ಕೂಡ ಅದರಿಂದ ಹೊರಗಡೆ ಬರ್ತಕ್ಕಂಥದ್ದು. ಎಲ್ಲ ರೀತಿಯಲ್ಲಿ ನಾವು ವಿಚಾರವನ್ನು ಮಾಡಿದರೂ ಕೂಡ ಪ್ರತಿ ಒಂದು ಕ್ಷೇತ್ರದಲ್ಲಿ ದುಡಿತಕ್ಕಂತಹ ವ್ಯಕ್ತಿಗಳಿಗೂ ಕೂಡ ಈ ಒಂದು ವರುಷ ಶುಭದಾಯಕವಾದಂತಹ ಫಲವನ್ನು ಕೊಡ್ತಾ ಇರ್ತಕ್ಕಂಥದ್ದನ್ನು ನಾವು ಕಾಣಬಹುದಾಗುತ್ತೆ. ಆದರೆ ಆರೋಗ್ಯದಲ್ಲೂ ಕೂಡ ಸ್ವಲ್ಪ ಮಟ್ಟಿದಾದಂತಹ ಕಿರಿಕಿರಿ ಇದ್ದರೂ ಕೂಡ ಅದನ್ನು ಕೂಡ ಶಮನವನ್ನು ಮಾಡಿಕೊಳ್ತಕ್ಕಂಥದ್ದು ಮತ್ತು ಜೊತೆಯಲ್ಲಿ ಆತನ ಒಂದು ಅನುಗ್ರಹ ಇರತಕ್ಕಂಥದ್ದು ವಿಶೇಷವಾಗಿ ಈ ರಾಶಿಯವರಿಗೆ ಇರುವುದರಿಂದಾಗಿ ಈ ರೀತಿಯಾದಂತಹ ಉತ್ತಮವಾದಂತಹ ಫಲವು ಸಣ್ಣ ಪುಟ್ಟದಾದಂತಹ ಅಹಿತಕರ ಘಟನೆ ಅಂತ ಹೇಳಿದರೆ ಕಾಲಿಗೆ ಪೆಟ್ಟಾಗ್ತಕ್ಕಂಥದ್ದಾಗಿರಬಹುದು, ಆನಂತರದಲ್ಲಿ ಆರೋಗ್ಯದಲ್ಲಿ ಕಫ ಪಿತ್ತ ಇತ್ಯಾದಿಗಳ ಸಮಸ್ಯೆ ಉಂಟಾಗ್ತಕ್ಕಂಥದ್ದಾಗಿರ್ಬೋದು. ಅದೆಲ್ಲ ಏನು ಅಲ್ಲ ಅನ್ಸ್ಬಿಡತ್ತೆ. ಯಾಕೆ ಅಂತ ಕೇಳಿದರೆ ನಮಗೆ ಅದ್ಭುತವಾಗಿ ಬೇಕಾಗ್ತಕ್ಕಂಥದ್ದು ಈಗ ಕೆಲಸ ಮತ್ತು ದುಡಿಮೆ ಮತ್ತು ಹಣ, ಇವು ಎಲ್ಲವೂ ಕೂಡ ಆತನಿಗೆ ದೊರಕಿಸಿಕೊಟ್ಟಾಗ ಆ ಥರದ ಸಮಸ್ಯೆಯಿಂದ ನಾವು ಹೊರಗಡೆ ಬರ್ತಾ ಇರುವುದರಿಂದಾಗಿ ತುಂಬ ಸಂತೋಷಕರವಾಗಿ ಇರತಕ್ಕಂಥದ್ದು. ಹಾಗಾಗಿ ಮರಿದೇನೆ ಆತನ ಒಂದು ಅನುಗ್ರಹವನ್ನು ತೆಗೆದುಕೊಂಡು ಹೆಚ್ಚಿನದಾದಂತಹ ಫಲವನ್ನು ಪಡೀಲಿಕ್ಕೆ ಇನ್ನೂ ಸಾಧ್ಯತೆ ಉಂಟು. ಜೊತೆಯಲ್ಲಿ ಮಕ್ಕಳ ವಿದ್ಯಾಭ್ಯಾಸ ಇತ್ಯಾದಿ ಕ್ಷೇತ್ರದಲ್ಲೂ ಕೂಡ ಪ್ರಗತಿ ಹೇಳ್ತಕ್ಕಂಥದ್ದೇ ಕಾಣುವುದರಿಂದಾಗಿ ಮತ್ತು ಅದರಲ್ಲೂ ವಿಶೇಷವಾಗಿ ವೃಷ ಮೇಷದಲ್ಲಿ ಜನಿಸಿರ್ತಕ್ಕಂತಹ ವ್ಯಕ್ತಿಗಳಲ್ಲಿ, ಅದರಲ್ಲೂ ಭರಣಿ ನಕ್ಷತ್ರದ ವ್ಯಕ್ತಿಗಳಲ್ಲಿ ವಿಶೇಷವಾದಂತಹ ಫಲ ಅಂತ ಹೇಳಿದರೆ ಎಂದೂ ಕಾಣದ ರೀತಿಯಾದಂತಹ ಒಂದು ಅದ್ಭುತವಾದಂತಹ ರೀತಿಯಲ್ಲಿ ಅವರು ದುಡಿಮೆಯನ್ನು ಮಾಡ್ತಾರೆ. ಆದರೆ ಅವರಿಗೂ ಕೂಡ ಈ ತೊಂದರೆ ಇರತಕ್ಕಂಥದ್ದು ಇದ್ದರೂ ಕೂಡ ಅದು ಯಾವುದಕ್ಕೂ ಕೂಡ ತಲೆ ಕೆಡಿಸ್ಕೊಳ್ಳದೆ ಇದ್ದ ರೀತಿಯಲ್ಲಿ ಆಗತ್ತೆ. ಹಿಂದೆ ಆ ನಂತರದಲ್ಲಿ ಮುಂದಿನ ವಿಚಾರಗಳನ್ನು ನಾವು ನೋಡೋದಾವಾಗ ಸಪ್ತಮ ಶನಿ ಆಗಿರಬಹುದು, ಆನಂತರದಲ್ಲಿ ಅಷ್ಟಮ ಶನಿ ಆಗಿರಬಹುದು, ಎಲ್ಲ ರೀತಿಯಾದಂತಹ ಇದಕ್ಕಿಂತಲೂ ಹೆಚ್ಚಿದಾದಂತಹ ಸಮಸ್ಯೆಗಳನ್ನು ಕಾಣಲಿಕ್ಕೆ ಸಾಧ್ಯತೆ ಇರತಕ್ಕಂಥದ್ದು. ಆದರೆ ಸಾಡೆ ಸಾತಿನಲ್ಲಿ ಪಡಬಾರದ ಕಷ್ಟವನ್ನು ಪಟ್ಟರೂ ಕೂಡ ಈ ವ್ಯಕ್ತಿಗಳು ಮಾತ್ರ ಈ ವರುಷ ಅದ್ಭುತವಾದಂತಹ ಫಲವನ್ನು ಕಾಣ್ತಾರೆ. ಹಾಗಾಗಿ ಖುಷಿಯಿಂದ ಜೀವನವನ್ನು ನಡೆಸಬಹುದು.